Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಪೊಲೀಸ್ ಇಲಾಖೆಯಿಂದ ಎರಡು non-bailable ವಾರೆಂಟ್ ಬಂದಿದೆ. ಅದು ಸ್ವಯಂ ಪ್ರೇರಿತವಾಗಿ ಹಾಕಿದ್ದಾರೆ. ಅವರಿಗೆ ಕಾಂಗ್ರೆಸ್ ಸರ್ಕಾರದಿಂದ ಹಾಕಬೇಕು ಅಂತ ಏನಾದರೂ ಕೂಡ ಮಾರ್ಗದರ್ಶನ ಬಂತು ಅಥವಾ ಅವ್ರಿಗೇನೆ ಈ ರೀತಿ ಕೆಟ್ಟ ಬುದ್ಧಿ ಬಂತೋ ನನಗೆ ಗೊತ್ತಿಲ್ಲ. ಎರಡೂ non-bailable warrant ಕೇಸ್ ಹಾಕದಂಥ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರದ ಯಾರು ಈ ಪೊಲೀಸ್ ಇಲಾಖೆಗೆ ಮಾರ್ಗದರ್ಶನ ಮಾಡಿದ್ರು ಅವ್ರು ಕೇಳಕ್ಕೆ ಇಷ್ಟಪಡ್ತೇನೆ, ಅಥವಾ ಜಿಲ್ಲಾ ರಕ್ಷಣಾಧಿಕಾರಿಗಳನ್ನೇ ಸ್ವಪ್ರೇರಣೆಯಿಂದ ಮಾಡಿಸಿರೋ ಗೊತ್ತಿಲ್ಲ. ನಾನು ಅವ್ರಿಗೆ ಕೇಳಕ್ಕೆ ಇಷ್ಟಪಡ್ತೇನೆ, ನಾನು ಮಾಡಿದ ತಪ್ಪೇನು ಅಂತ. ಮೊದಲನೇ ಕೇಸು ತುಂಬಾ ಸ್ಪಷ್ಟವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ಇದು Waqf Board ಇನ ಸಮಸ್ಯೆ, ವಕ್ಫ್ ಆಸ್ತಿ ಸಮಸ್ಯೆ. ಇನ್ನು ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಇವರೇನು ವಕ್ಫ್ ಆಸ್ತಿ ಅಂತಂತ ಅನ್ಕೊಂಡು ಇಡೀ ರಾಜ್ಯದಲ್ಲಿ ರೈತರ ಭೂಮಿ ಇರ್ಬೋದು, ಮಠ ಮಂದಿರಗಳ ಭೂಮಿ ಇರ್ಬೋದು, ದೇವಸ್ಥಾನಗಳ ಭೂಮಿ ಇರ್ಬೋದು. ಹೇಳಿದೆ, ಈ ದೇಶದಲ್ಲಿ ರಾಜ್ಯದಲ್ಲಿ ಖಂಡಿತ ಜನ ದಂಗೆ ಏಳ್ಬೋದು. ಹಾವೇರಿನಲ್ಲಿ ಒಂದು ಹಳ್ಳಿ ಜನ ಮುಸಲ್ಮಾನರಿರಂತ ಜಾಗಗಳಿಗೆ ಸಿಕ್ಕಾಪಟ್ಟೆ ಕಲ್ಲು ಹೊಡೆದ್ರು. ಏನ್ ಬೇಕಾದ್ರೂ ಗಲಾಟೆ ಆಗ್ಬೋದು, ಯಾರನ್ನ ಬೇಕಾದ್ರೂ ಕೊಲ್ಬೋದು ಸಾಧು ಸಂತರ ನೇತೃತ್ವದಲ್ಲಿ ಅಂತ ಹೇಳಿದ್ ಹೌದು. ಆ ರೀತಿ ಆಗಬಹುದು ಅಂತ ಮಾತ್ರ ಹೇಳಿದೀನಿ ನಾನು. ಕೊಂದು ಬಿಡ್ತಾರೆ, ಕೊಲ್ತಾರೆ, ಕೊಲ್ತೀವಿ ಈ ಮಾತು ಎಲ್ಲೂ ಹೇಳಿಲ್ಲ. ಏನ್ ಸ್ಫೂರ್ತಿ ಬಂತೋ ಗೊತ್ತಿಲ್ಲ ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ. ಇದರಲ್ಲಿ ಏನ್ ತಪ್ಪಿದೆ ಅಂತ ಅವ್ರು ಹೇಳಿ ನೋಡೋಣ. ಸ್ವತಃ ಮಲ್ಲಿಕಾರ್ಜುನ್ ಕಲ್ಲಿ ಖರ್ಗೆ ಅವರು ಆರ್ ಎಸ್ ಎಸ್ ಬಿಜೆಪಿ ಅವರು ವಿಷ ಸರ್ಪ, ಅವರು ಕೊಲ್ಲಿ ಅಂತ ಹೇಳಿದ್ರು. ಅವರು ಅವ್ರ ಮೇಲೆ ಎಫ್ I R ಬೀಳಲಿಲ್ಲ. ಇದು ಮೊದಲನೇದು. ಎರಡನೇದು, ನಂಗೆ ಆಶ್ಚರ್ಯ ಆಗುತ್ತೆ, ಬಾಂಗ್ಲಾದೇಶದಲ್ಲಿ ಬಂಗ್ಲಾ ವಿಮೋಚನಾ ಚಳುವಳಿಯ ಸಂದರ್ಭದಲ್ಲಿ ಅದೇ ಮುಸಲ್ಮಾನರಿಗೆ ಬೇರೆ ಮುಸಲ್ಮಾನರು ಸಿಕ್ಕಾಪಟ್ಟೆ ಹೊಡೆದು ಕೊಂದು ಅತ್ಯಾಚಾರ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ, ಬಂಗ್ಲಾ ವಿಮೋಚನಾ ಚಳುವಳಿ ಸಂದರ್ಭದಲ್ಲಿ ಆ ಬಾಂಗ್ಲಾದೇಶಿಯರಿಗೆ ಮುಸಲ್ಮಾನರಿಗೆ ತಿನ್ನೋದಕ್ಕೆ ಅನ್ನ ಇರ್ಲಿಲ್ಲ.
ಅವತ್ತಿನಿಂದ ಇವತ್ತಿನ ತನಕನೂ ಕೂಡ ಇಸ್ಕಾನ್ ಸಂಸ್ಥೆಯವರು ಅವ್ರ ಅನ್ನ ಹಾಕ್ತಾ ಬಂದಿದ್ದಾರೆ. ನಾನೇನ್ ಹೇಳಿದೆ, ಈ ಬಂಗ್ಲಾ ಮುಸಲ್ಮಾನರಿಗೆ ಅನ್ನ ಹಾಕ್ದವ್ರ ಮನೆಗೆ ಕನ್ನ ಹಾಕಂತ ಮುಸಲ್ಮಾನರು ರಕ್ತ ಇದು ತಪ್ಪ ಇದು ಹೇಳಿದ್ದು. ಇವತ್ತಿಗೂ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ದೇವಸ್ಥಾನಗಳನ್ನ ಪುಡಿ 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 ಮಾಡ್ತಾ ಇದ್ದಾರೆ. ಲೆಕ್ಕ ಇಲ್ಲದಷ್ಟು ಜನರನ್ನು ಕೊಂದಾಕ್ತಿದ್ದಾರೆ. ಯಾರು ಆ ಸಂತ, ಆತ ಜೈಲಲ್ಲಿದ್ದಾನೆ. ಅವ್ರನ್ನ ಅವ್ರ ಪರವಾಗಿ ಕೋರ್ಟ್ಗೆ ಹೋಗ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಪ್ರಯತ್ನ ನಡೆದಂತ ವಕೀಲ ರಾಮನ್ ಅನ್ನೋರ್ನ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ಹೊಡೆತ ತಿಂದಂತ ವ್ಯಕ್ತಿಗಳನ್ನ ಯಾವ್ದು ಆಸ್ಪತ್ರೆಯಲ್ಲೂ ಸೇರಿಸ್ತಾ ಇಲ್ಲ, ಅಡ್ಮಿಟ್ ಮಾಡ್ಕೋತಿಲ್ಲ, ಟ್ರೀಟ್ಮೆಂಟ್ ಕೊಡ್ತಾ ಇಲ್ಲ. ಇದು ರಾಕ್ಷಸಿ ಪ್ರವೃತ್ತಿ ಇದು. ಇದನ್ನ ಖಂಡನೆ ಮಾಡಿದ್ ಹೌದು. ಈಗ ಅನ್ನ ಹಾಕ್ದವ್ರ ಮನೆಗೆ ಕನ್ನ ಹಾಕಿರಂತ ಆ ಬಾಂಗ್ಲಾ ಮುಸಲ್ಮಾನರ ಬಗ್ಗೆ ನಾನು ಮಾತಾಡಿದ್ರೆ ನಮ್ಮ ಎಸ್ ಪಿಗೆ, ನಮ್ಮ ಕಾಂಗ್ರೆಸ್ನವರಿಗೆ, ಆ ಎಸ್ ಡಿ ಪಿ ಐನವರು ಪ್ರತಿಭಟನೆ ಮಾಡಿದ್ರೆ ಸ್ವಾಭಾವಿಕವಾಗಿ ಈ ಕಾಂಗ್ರೆಸ್ನವರಾಗ್ಲಿ, ಮಾನವೀಯತೆ ಇದ್ರೆ ಆ ಎಸ್ ಡಿ ಪಿ ಐನವ್ರಿಗೆ ಅವರಾಗ್ಲಿ ಇದನ್ನ ಖಂಡನೆ ಮಾಡ್ಬೇಕಾಗಿತ್ತು. ಬಾಂಗ್ಲಾದೇಶದಲ್ಲಿ ಆಗ್ತಿರೋಂಥ ದುಷ್ಕೃತ್ಯಗಳನ್ನ, ರಾಕ್ಷಸಿ ಕೃತ್ಯವನ್ನ ಬಿಟ್ಟು ನನ್ನ ಮೇಲೆ ಎಫ್ ಐ ಆರ್ ಹಾಕ್ತಾರಲ್ಲ, non-bailable warrant ಹಾಕ್ತಾರಲ್ಲ, ನಾನು ಈ ರಾಕ್ಷಸಿ ಕೃತ್ಯವನ್ನ ಇವತ್ತಿಗೂ ಖಂಡನೆ ಮಾಡ್ತೇನೆ. ಈಗಲೂ ಹೇಳ್ತೇನೆ, ಆ ಬಾಂಗ್ಲಾ ಮುಸಲ್ಮಾನರು ಅನ್ನ ಹಾಕದಂತ ಮನೆಗೆ ಕನ್ನ ಹಾಕಿದ್ರು ಅಂತ ರಕ್ತ ಅವ್ರದ್ದು ಅಂತ. ಎಷ್ಟು ಎಫ್ I ನೂರು ಎಫ್ ಐ ಆರ್ ಬಿದ್ರು ಕೂಡ ನಾನೇನ್ ಜಗ್ಗಲ್ಲ. ಇದ್ರ ಬಗ್ಗೆ ಇವರು ಈ ರೀತಿ ಕೇಸ್ಗಳು ಹಾಕ್ತಿ ಹೆದರ್ಸ್ತೀನಿ ಅನ್ನೋದಾದ್ರೆ ನಾವ್ ಇಷ್ಟು ವರ್ಷ ಬದುಕಿದ್ರು ಸತ್ತಂಗೆ. ನೋಡ್ ನೋಡ್ತಾರೆ ದೇವಸ್ಥಾನಗಳು ಧ್ವಂಸ ಆಗ್ತಾ ಇದೆ, ನೋಡ್ ನೋಡ್ದಂತ ಸಾಧು ಸಂತರ ಬಗ್ಗೆ ಕೊಲೆಗಳಾಗ್ತಾ ಇದೆ. ನೋಡ್ತಾ ಸುಮ್ಮನೆ ಕೂತ್ಕೋಬೇಕಾ? ಇದು ಒಳ್ಳೇದಲ್ಲ. ಈಗಲೂ ಹೇಳ್ತೇನೆ, ಬಾಂಗ್ಲಾ ಮುಸಲ್ಮಾನರ ಪರವಾಗಿ ಯಾರೂ ನಿಲ್ಕೂಡ್ದು. ಎಸ್ ಡಿ ಪಿ ಏನವರು ಪ್ರೊಟೆಸ್ಟ್ ಮಾಡಿದ್ರು ಅಂತ ನಾನು ಪತ್ರಿಕೆಯಲ್ಲಿ ಓದಿದೆ. ನಾನು ಬಾಗಲಕೋಟೆಯಲ್ಲಿದ್ದೆ ಅವಾಗ. ಉತ್ತರ ಕೊಡ್ಲಿ, ನಾನು ಮಾಡಿದ್ ಸರಿನೋ ತಪ್ಪು ಅಂತ. ನಾನು ಯಾವುದೇ ಇಡೀ ದೇಶದ ಮುಸಲ್ಮಾನರಿಗೆ, ಶಾಂತಿಪ್ರಿಯ ಮುಸಲ್ಮಾನರಿಗೆ, ರಾಷ್ಟ್ರಭಕ್ತ ಮುಸಲ್ಮಾನರಿಗೆ ನಾನು ಅನ್ನ ಹಾಕಿದ ಅನ್ನ ಹಾಕೋ ಮನೆ ಕನ್ನ ಹಾಕಂತ ಮುಸಲ್ಮಾನರು ಅಂತ ಕರೆದಿಲ್ಲ.
ಅನ್ನ ತಿಂದ ಮನೆಗೆ ಎರಡು ಬಗದ್ರಲ್ಲ ಅಂತ ಬಂಗ್ಲಾ ಮುಸಲ್ಮಾನರ ಅನ್ನ ಹಾಕಿದವ್ರ ಮನೆಗೆ ಕನ್ನ ಹಾಕಿದ ಮುಸಲ್ಮಾನರು ಅಂತ ರಕ್ತ ಇದೆ ಅಂತ ಮಾತು ಅವತ್ತು ಹೇಳಿದ್ದೀನಿ, ಇವತ್ತು ಹೇಳ್ತೇನೆ. ಇಲ್ಲಿ ಎಷ್ಟು ಕೇಸ್ ಹಾಕಿದ್ರು ಕೂಡ ನಾನು ಎದುರಿಸ್ತೇನೆ, ಇದನ್ನ ಖಂಡನೆ ಬತ್ ಮತ್ ಮಾಡ್ತೇನೆ. ಇಲ್ಲ, ಆದ್ರೆ ನಾನು ಹೇಳಕ್ ಕೊಟ್ಟಿರೋದು ಯಾರ ಮೇಲೆ ಕೇಸ್ ಹಾಕ್ಬೇಕೀಗ? ಎಸ್ ಪಿ ಮೇಲ್ದಾಗ ಕೇಸ್ ಹಾಕ್ಲಾ? ಎಸ್ ಪಿ ಮೈ ಮೇಲೆ ಜ್ಞಾನ ಇಲ್ವಾ? ನಾನು ಏನ್ ಹೇಳಿದೀನಿ ಅಂತ ಅನ್ಕೊಂಡು ಡಿಪಾರ್ಟ್ಮೆಂಟ್ ಇಲ್ಲ ಅವ್ರಿಗೆ, ತೆಗೆದು ನೋಡ್ಲಿ ಅವರು. ನಾನು ಎಸ್ ಪಿ ಮೇಲೆ ಕೇಸ್ ಹಾಕ್ಸ್ಬೇಕಾಗತ್ತೆ ಈಗ ಹಾಕೋದಾದ. ಹೊಸ್ತ ನೋಡ್ತೀಯಾರ ಎಸ್ ಪಿ ಅವರು ಎಲ್ಲೆಲ್ಲಿ ಕೋಮುಗಲಭೆ ಶಿವಮೊಗ್ಗದಲ್ಲಿ ಮಾಡಕ್ ಹೊರಡ್ತಾರೋ ಅದ್ ವಿರುದ್ಧ ಖಂಡನೆ ಮಾಡಿ ಅಲ್ಲಿ ಶಾಂತಿ ಕಾಪಾಡೋ ದಿಕ್ಕಿನಲ್ಲಿ ನಾನು ಇಡೀ ಜೀವನ ಕಳೆದೀನಿ ವಿನಃ ನಾನು ಎಲ್ಲೂ ಕೂಡ ಅಶಾಂತಿಯನ್ನು ನಿರ್ಮಾಣ ಮಾಡೋಂಥ ಪ್ರಯತ್ನ ನನ್ನ ಜೀವನದಲ್ಲಿ ಮಾಡಿಲ್ಲ, ಮಾಡೋದೂ ಇಲ್ಲ. ಇದು ಎಸ್ ಪಿ ಅವ್ರಿಗೂ ಗೊತ್ತು. ಯಾರು ತೃಪ್ತಿ ಮಾಡ್ಸೋದ್ ಪಡ್ಸೋದಕ್ಕೋಸ್ಕರ ನನ್ನ ಮೇಲೆ ಈ ಎಫ್ ಐ ಆರ್ ಹಾಕ್ತಾರೆ ಅವ್ರು, ನಾನ್ ಬೇಲಬಲ್ ಕೇಸ್ ಹಾಕ್ತಾರೆ. ಯಾರಿಗೆ ಇವರು ಪ್ರಚೋದನೆ ಕೊಟ್ಟಿರೋದು? ಯಾವ ಮಂತ್ರಿ ಕೊಟ್ಟಿರೋದು? ಮುಖ್ಯಮಂತ್ರಿಗಳು ಕೊಟ್ರ, ಇನ್ನಾರ ಮಂತ್ರಿಗಳು ಕೊಟ್ರ? ಎಸ್ ಪಿ ಅವರು ಇದ್ರ ಬಗ್ಗೆ ಸ್ಪಷ್ಟತೆ ಕೊಡಬೇಕು. ನೀವು ಪತ್ರಕರ್ತರು ಕೇಳ್ದಂಗೆ ನಾನು ಅವ್ರ ಮೇಲೆ ಕೇಸ್ ಹಾಕಕ್ ಹೋಗಲ್ಲ, ನನ್ನ ಅಭ್ಯಾಸನೂ ಅದಿಲ್ಲ. ಆದ್ರೆ ಇಡೀ ರಾಜ್ಯದಲ್ಲಿ ನಾನ್ ತಗೊಂಡಿರಂತ ಕ್ರಮ, ನನ್ನ ಹೇಳಿಕೆ ಎಲ್ಲರೂ ಮೆಚ್ತಾ ಇದ್ದಾರೆ, ಒಬ್ರು ಕೂಡ ಇದನ್ನಿಲ್ಲ. ಎಸ್ ಡಿ ಪಿ I ಅನ್ನಂತ ಸಂಸ್ಥೆ ಅವ್ರು ಬಿಟ್ರೆ ಯಾರೂ ಕೂಡ ಇದನ್ನ ಖಂಡನೆ ಮಾಡಿಲ್ಲ. ವಕ್ತಾಸ್ತಿ ಅಂತ ಅನ್ಕೊಂಡು ಇರಕ್ ಸಾಧ್ಯವೇ ಇಲ್ಲ ನಮ್ಮ ದೇಶದಲ್ಲಿ. ಅದಕ್ಕೋಸ್ಕರ ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿಯವರು ಆ ವಕ್ತು ಅನ್ನೋದನ್ನ ಕಾನೂನುಬದ್ಧ ಕಿತ್ತು ಎಸಿಬೇಕು. ಇದು ನಮ್ಮೆಲ್ಲರದ್ದು ಒತ್ತಾಯ.